ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಹಾವುಗಳು ಬಿಡೋಕ್ಕೆ ಫಾರೆಸ್ಟ್ ನೇಚರ್ಗೆ ಹೋಗಿದ್ದು. ಅಲ್ಲಿ ಫಾರೆಸ್ಟ್ನವರು ಒಂದು ಹೆಬ್ಬಾವಿದೆ ಸಂರಕ್ಷಣೆ ಮಾಡಿರ ಅಂತ ಹೇಳಿದ್ದಾರೆ. ಎಲ್ಲಿ ಅಂದರೆ ಯಾವುದೋ ಒಂದು ತೋಟ ತೋಟದಲ್ಲಿದೆ ಅಂತ ಹೇಳಿದ್ದಾರೆ. ಹೋಗ್ಬಿಟ್ಟು ಈ ಹೆಬ್ಬಾವು ಎಷ್ಟು ದೊಡ್ಡದಿದೆ ಚಿಕ್ಕದಿದೆ ಅಂತ ನೋಡ್ಬಿಟ್ಟು, ಚಿಕ್ಕದು ದೊಡ್ಡದು ಅಂತ ನೋಡ್ಬಿಟ್ಟು ಸಂರಕ್ಷಣೆ ಮಾಡೋಣ. ಇವಾಗ ಇವರು ಅದಿರೋ ಜಾಗಕ್ಕೆ ಕರ್ಕೊ ಹೋಗ್ತಿದ್ದಾರೆ. ಇವರು ಗಾರ್ಡ್ ಇದ್ದಾರೆ, ಮುಂದ್ಗಡೆ ಹೋಗ್ತಿದ್ದಾರೆ ನೋಡಿ ಬೈಕ್ಲಿ. ಅವರೇ ಕರ್ಕೊಂಡು ಹೋಗ್ತಿರೋದು. ಹೋಗಿ ನೋಡೋಣ ಬನ್ನಿ.
ಅದು ಒಳಗೆ ಇವತ್ತು ವಾಗದೇ ಇಲ್ಲ ಸ್ಪೀಡ್ ಆಗುವ.
ಫೋನ್ ಫೋನ್ ಮಾಡಕ್ಕ ನೀವು.
ಜನ ಎಲ್ಲ ಎತ್ತಬೋದು.
ಏ ಜೆ ಸಿ ಬಿ ಡೋಸಿಂಗ್ ಮಾಡ್ತಿತ್ತು, ಆ ಕಡೆಯಿಂದ ಬಂತು.
ಮೆಳಕಿದ್ರಲ್ಲ ಇತ್ತಲ್ಲ
ಮ್ಯಾಲ ಮ್ಯಾಲ ಕಿಲ್ತಿದ್ಮೇಲೆ ಈ ಕಡೆಯಿಂದ ಡೋಸಿಂಗ್
ಮಣ್ಣೊಳಗಿತ್ತು.
ಕಾಣ್ತು.
ಮಾಡಿ ಡೋಸಿಂಗ್ ಮಾಡ್ಬಿಟ್ಟು ಬಂದ್ರೆ ಈ ಚಳಿಯಿಂದ ಬರ್ತಾಯಿತ್ತು ಅದು.
ಹಾ, ನೀನು ಧೈರ್ಯವಂತ ಬಿಡಪ್ಪ. ಒಂದ್ ಕಡಿ ಇರ್ತಪ್ಪ, ತಲೆ ಎತ್ಬಿಟ್ಟದ, ತಲೆ ಎತ್ತ
ಸಡನ್ ಆಗಿ ಪಾಪ ಅವ್ರು ಹಾವು ಬಿಡಕ್ ಬಂದ್ರು, ಹಾವು ಬಿಡಕ್ ಬಂದ್ರು.
ಚೀಟಿ ತಂದಿಲ್ವಾ? ಹಾ, ಚತಿ ನೋಡು, ಅದೇ ಆತ್ ಪಾಪ.
ನಿಮ್ಮ
ಒಳ್ಳೆ ಕೆಲಸ ಮಾಡೋದು ಏನಂದ್ರೆ
ಮಾತ್ರೆ.
ನೋಡಲ್ಲ ಮಂದ ವಾಗಲ್ಲ ಅದು ಭಾರಿ. ಹಾ, ಏನೋ ನುಂಗದ ಹೆಬ್ಬಾವು ಹಿಂಗೆ ಆಗಲ್ಲ. ಮಂದ ಅಂದ್ರೆ ಮಂದ. ಈ ಸತ ಯಾಕ ನೋಡಿ ತಗ ಹಿಡಿದ್ರಲ್ಲ, ಆಗ್ಲೇ ಎತ್ಕೊಂಬಿಟ್ಟು ಬಂದ್ಬಿಡುದು ಇತ್ತಾಗ. ತವತ್ ಗಿರ್ಕಳಿ ಗಪ್ಪ ತಲಣ ಎಲ್ಲಾರ್ತಿ ಬರನೇ ಐತಿ, ತೋರಿಸಿ ಬರಲ್ಲ. ಹಾ, ಅತ್ತಗೆ ಯಾಕ ಮುಡಿ ಇಟ್ಕರ್ರಿ ತಲನೇ.
ಚೀಲ ಕೊಟ್ಬಿಡಿ, ಅದ ಚೀಲ ಒಳಗೆ ಹಾಕೋದು. ನಾ ಚೀಲ ಕೊಟ್ಬಿಡು, ನಾನು ಚೀಲ ಹಾಕ್ಬಿಟ್ಟು.
ಕೆಜಿ ಇತ್ತು ಸರ್.
ಅದನ
ಅಕ್ಕ ನಿಮ್ಮ ಅತ್ತಗೆ ಬಿಡ್ಕೊಡ ಅತ್ತಗೆ. ಹಾ
ಮರಿ ಅಣ್ಣ ಇದು.
ದಪ್ಪ ಆಯ್ತು, ದಪ್ಪ ಆಯ್ತು.
ಹಾ, ಮರಿ.
ಇಲ್ಲ ಸರಿಯಾಗಾದ್ರೆ ಎತ್ತಾಗ ಮೊಕ್ಕದ ಅತ್ತಾಗ ಚೀಲ ಮಡಗಿ.
ಹೇಳ.
ಅಕ್ಕಿ ಎತ್ತಿದೆ.
ಪೂಜೆ ಮಾಡ್ತಾರೆ, ಗ್ರೂಪಲ್ಲಿ ಹಾಕೋಣ. ಕಟ್ಟಿ ಕಟ್ಟಿ ಒಂದು ನಾರ ಕಟ್ಟಿ.
ಅದಂಗ್ ಮಾರ ಮಾತಾಡ್ ಮಾಡಿದ್ರಿ ಸರ್ ನಮ್ ಇಲ್ಲಿ ಯಾವತ್ತು.
ಅವ್ರು ಬಂದು ಬೇಕಾ ಸ್ಪಾಟ್ ಮಜಾ ಮಾಡ್ತಾ ಇರೋದು ಅವ್ರು.
ಇವಾಗ ಅಲ್ಲಿ ಹೆಬ್ಬಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಮತ್ತೆ ಅದು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಬೇಕು. ಅದಕ್ಕೆ ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಅಲ್ಲೇ. ತುಂಬಾ ದಿವಸ ಆಗಿತ್ತು ಹೆಬ್ಬಾವು ಹಿಡಿದು, ಸುಮಾರು ಒಂದು ನಾಲ್ಕೈದು ವರ್ಷನೇ ಆಗಿತ್ತು ಅನ್ಸುತ್ತೆ ಹೆಬ್ಬಾವು ಹಿಡಿದು. ಇವಾಗ ಹಿಡಿದಿದ್ದು ಅದೇನು ಅಷ್ಟೊಂದು ದೊಡ್ಡದಲ್ಲ, ಇನ್ನೂ ಚಿಕ್ಕದು ಅದು. ಬನ್ನಿ ಹಾಗೆ ರಿಲೀಸ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡೋಣ. ಇವಾಗ ನೋಡಿ ಎಲ್ಲ ಜಿಂಕೆಗಳು ಎಷ್ಟೊಂದು ಖುಷಿಯಿಂದ ಸಂತೋಷ ಅದು ಫ್ಯಾಮಿಲಿ ಜೊತೆ ಇದ್ದೇವೆ. ನಮಗೂ ಭಯ ಚಿರತೆ ಹುಲಿದು.
ತೀರಾ ಜಕ್ಕೆ ಕೆಳಗಡೆ ಬಿಟ್ಬಿಡೋಣ ಬನ್ನಿ.
ಆಯ್ತು, ನೀರು ಕುಡಿ. ಮಾಡ್ಕೊಬಿಡಿ ಒಂದ ಇದೆಯಾ?
ಯೂಟ್ಯೂಬ್ ಐತಾನ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಎಲ್ಲ ಐತೆ ನಂದು.
ಹಾ,
ಇನ್ನೊಂದು ಗಾಡಿ ಐತೆ, ಇನ್ನೊಂದು ಗಾಡಿ ಐತೆ ನಂದು, ಅಪಾಚಿ ಆರ್ ಟಿ ಆರ್ ಐತೆ.
ಸರಿ. ಹಾ ಹಾ ಹಾ
ಅದ್ರಲ್ಲಿ ಇನ್ಸ್ಟಾಗ್ರಾಮ್ದು ಯೂಟ್ಯೂಬ್ದು ಚಾನಲ್ ಎಲ್ಲ ಐತೆ.
ಎಲ್ಲ ಅಪ್ಲೋಡ್ ಮಾಡಿ.
ಹ್ಞೂ
ಪಾಪ ಅದಕ್ಕೂ ಇದಾಗಲಿ. ಪ್ರತಿದಿನ ಇದೇ ಕೆಲಸ?
ಪ್ರತಿದಿನ ಇದೇ ಕೆಲಸ, ಬೇರೆ ಕೆಲಸ ಮಾಡೋಕ್ಕೂ ಆಗ್ತಿಲ್ಲ ಇವಾಗ ಸದ್ಯಕ್ಕೆ.
ಹಾಂ
ಎಲ್ಲ ನೈಟ್ ಎಲ್ಲ ಫೋನ್ ಮಾಡ್ತಾರೆ.
ಹಾಂ.
ಸಾವಿರ ಹತ್ರಕ್ಕೆ ಒಂದು ಸ್ವಲ್ಪ ದೂರಕ್ಕೆ ಹೋಗು. ಸ್ಕಿನ್ ನೈಟ್ ಆಗೈತೆ. ಬನ್ನಿ ಸರ್, ನೀವು ಸ್ವಲ್ಪ ಹಿಂದಿಂದ ವಿಡಿಯೋ ಮಾಡಬೇಕು ಒಂಚೂರು. ತಕ್ಷಣ ಕುತ್ಕೊಂಡು ಆಗುತ್ತೆ ನೋಡಿ, ಎಷ್ಟು ಆಕ್ಟಿವ್ ಅನ್ಸುತ್ತೆ.
ಹ್ಞೂ ಯಾವ ಕಡೆ ಬಿಟ್ರೆ ಅವ್ರು ಜಾಸ್ತಿ.
ಹ್ಞೂ ಫ್ರೆಂಡ್, ಇವಾಗ ಹೆಬ್ಬಾವು ಸಂರಕ್ಷಣೆ ಮಾಡಿ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀನಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಬಾಯ್.